ಈ ಒಂದು ಕೆಂಪು ದಾರ ಮತ್ತು ಒಂದು ಕಪ್ಪು ದಾರ. ಈ ಪವಿತ್ರವಾದ ಜಾಗ ಅಂತ ಹೇಳಿದ್ರೆ ನಮ್ಮ ಕಾಡು ಅಂತ ಹೇಳ್ತೀನಿ. ಯಾವುದೇ ಒಂದು ಪ್ರಾಣಿ ಇರ್ಬೋದು. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತೊಂದು ಹೊಸ ವಿಡಿಯೋ ಮಾಡ್ತಾಯಿದ್ದೀವಿ. ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ, ನೋಡ್ತಾ ಇರ್ಬೋದು, ನಮ್ಮ ಆನೆಗೆ ನಾವು ಕಡ್ದಿರೋ ಸೊಪ್ಪಿಗೆನೆ ಇವತ್ತಿನ ಒಂದು ವಿಡಿಯೋ. ನೀವು ನೋಡ್ತಾ ಇರ್ಬೋದು ಯಾವ ಥರ ಒಂದು ಇವತ್ತೊಂದು ದಿನಕ್ಕೆ ಇರೋ ಒಂದು ಸೊಪ್ಪನ್ನ ನಮ್ಮ ಆನೆಗೆ ಕಡ್ದಾಕಿದ್ದೀವಿ. ಇದು ಬಂದು ನಮ್ಮ ವಿನಾಯಕ್ ಸೊಪ್ಪು. ಇದು ಅಂದರೆ ವಿನಾಯಕು ನೈಟಿಗಿರೋ ಸೊಪ್ಪು. ಒಂದು ಆನೆ 200ರಿಂದ, ಇದೇನಪ್ಪ ಎಲ್ಲ ಹೇಳ್ತಾರೆ 400-500 kg ಆ ಥರ ಬೇಕಂದ್ರೆ ನಾವು 2-3 ದಿನಕ್ಕೆ ಬೇಕಂತ ಸ್ವಲ್ಪ ಜಾಸ್ತಿ ಕಡ್ದಾಕ್ತೀವಿ. ಇವಾಗ ಒಂದು 250-300 kg ಇರ್ಬೋದು ಸೊಪ್ಪು. ಈ ಒಂದು ಸೊಪ್ಪನ್ನ ಕಡಿದು ಇದೇ ಮರದಲ್ಲಿ ಅಂತಮ್ಮ ಮರ ತೋರ್ಸಂತಮ್ಮ, ನೋಡ್ತಾ ಇರ್ಬೋದು, ಇದೇ ಒಂದು ಮರದಲ್ಲೇ ಈ ಸೊಪ್ಪನ್ನ ಕಡ್ದಿರೋದು. ಇನ್ನೊಂದು ವಿಷಯ ಏನಂದರೆ, ಈ ಒಂದು ಸೊಪ್ಪು ಯಾವುದು ಅಂತ ಹೇಳಿದ್ರೆ, ನಮ್ಮ ಒಂದು ಕಾಡಿನ ಭಾಷೆಯಲ್ಲಿ ನಾವು ಇದನ್ನ ಬಸರಿ ಮರ ಅಂತೀವಿ. ಇದಕ್ಕೆ ಹೆಸರು ಬಂದು ಬಸರಿ ಮರ ಅಂತ ನಾವು ಕರಿತೀವಿ. ಆದರೆ ನಿಮಗೆ ಗೊತ್ತಿದ್ದರೆ ಆ ಮರನ ನೋಡಿ ನೀವು ಕಮೆಂಟ್ ಮಾಡ್ಬೋದು. ಮತ್ತು ಇವನು ಒಬ್ಬನಿಗೆ ಕಡ್ದಿರೋದಲ್ಲ, ವಿನಾಯಕನಿಗೂ ಈ ಸೊಪ್ಪು ಕಡ್ದಿರೋದಲ್ಲ, ಈ ಜಯಂತಿಗೂ ಕಡ್ದಿದ್ದೀವಿ ಸೊಪ್ಪು. ಡೈಲಿ ಇದೇ ಕೆಲಸ ಮಾಡ್ತೀವಿ ನಾವು. ಅಂದರೆ ಏನಕ್ಕೆ ಸೊಪ್ಪು ಕಡಿತೀರಾ ಹಂಗೆ ಅಂತ ಕೇಳಿದ್ರೆ, ಆನೆಗಳಿಗೆ ನೈಟಿಗೆ ಆಹಾರ ಬೇಕಂದರೆ ಸೊಪ್ಪುಗಳೇ ನಾವು ಕಡಿದು ಕೊಡೋದು. ಅಂದರೆ ಒಂದೊಂದು ದಿನ ಒಂದೊಂದು ಥರ ಸೊಪ್ಪು ಕಡಿತೀವಿ ಆನೆ ತಿನ್ನೋ ಸೊಪ್ಪು. ಇನ್ನೊಂದು ಏನಂದರೆ, ಈ ಒಂದು ಸೊಪ್ಪು ಕಡಿಯೋದ್ರಿಂದ ಈ ಆನೆಗಳು ಅಂದರೆ ಈ ಆನೆಗಳು ಇಂಥ ಒಂದು ದೊಡ್ಡ ಮರದಲ್ಲಿ ಮುರ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಮರ ತೋರಿಸು. ಕೆಳಗೆ ಇರೋ ಒಂದು ಕೊಂಬೆಗಳನ್ನ ಮುರ್ಕೊಂಡು ತಿನ್ಬೋದು, ಆದರೆ ಆ ಕೆಳಗೆ ಅಷ್ಟು ಹೈಟಿಗೆ ಆನೆಗಳಿಗೆ ಅದನ್ನ ಹಿಡಿಯೋಕ್ಕಾಗಲ್ಲ, ಮುರಿಯೋಕ್ಕಾಗಲ್ಲ. ಆ ಒಂದು ಕಾರಣದಿಂದ ನಾವೇ ಕಡಿದು ಈ ಸೊಪ್ಪನ್ನ ಒಂದು ಹಗ್ಗದಲ್ಲಿ ಕಟ್ಟಾಕಿ ಆನೆಗಳಿಗೆ ಕೊಡ್ತೀವಿ, ಆಯಿತಾ. ಇದನ್ನ ಯಾರಾದರೂ ತಪ್ಪಾಗಿ ಏನಾದರೂ ಅನ್ಕೋಬೇಡಿ, ಮರನ ನೀವು ಕಡಿದು ಮರನ ಏನಾದರೂ ನಾಶ ಮಾಡ್ತಿದ್ರೆ ಆ ಥರ ಏನಿಲ್ಲ. ಈ ಒಂದು ಮರನ ಕಡಿಯೋದ್ರಿಂದ ಇನ್ನೂ ಒಂದು 3-4 ತಿಂಗಳಿಗೆ ಒಳ್ಳೆ ಚಿಗುರು ಹೊಡೆದು ಮತ್ತೆ ಈ ಥರನೇ ಸೊಪ್ಪು ಬರುತ್ತೆ. ಅಂದರೆ ಬುಡ ಸಮೇತ ಕಡಿದ್ರೇ, ಒಂದು ಬುಡ ಸಮೇತ ಅದರ ಬೇರು ಸಮೇತ ಒಂದು ಮರನ ನಾಶ ಮಾಡಿದ್ರೇ ಅದು ನಾಶ ಆಗೋದು. ಅದರ ಕೊಂಬೆ ರೆಂಬೆಗಳನ್ನ ಕಡಿದ್ರೆ ಮತ್ತೆ ಅದು ಚಿಗುರು ಹೊಡೆಯುತ್ತೆ. ಮತ್ತೆ ಅದಕ್ಕೊಂದು ಮತ್ತೆ ಒಂದು ಚಿಗುರು ಹೊಡೆದು ಮತ್ತೆ ಒಂದು 3-4 ತಿಂಗಳಲ್ಲಿ ಒಳ್ಳೆ ಚಿಗುರು ಹೊಡೆದು ಮಳೆ ಟೈಮಲ್ಲಿ ಈ ಥರ ಒಂದು ಸೊಪ್ಪು ಆನೆಗೆ ಸಿಗುತ್ತೆ. ಆನೆಗಳು ಅಂತಲ್ಲ, ಆನೆಗಳು ತಿನ್ನಷ್ಟು ದೊಡ್ಡ ಮರನ ತಿನ್ನೋಕ್ಕಾಗಲ್ಲ, ಅಂದರೆ ಅದನ್ನ ಸೇವನೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಕಡಿದು ಕೆಳಗೆ ಹಾಕ್ಬಿಟ್ಟು ಅದಕ್ಕೆ ನೈಟಿಗೆ ತಗೊಂಡು ಹೋಗ್ತೀವಿ ನಮ್ಮ ಕ್ಯಾಂಪಿಗೆ, ಆಯಿತಾ. ಇದೇ ಒಂದು ಒಳ್ಳೆ ಆನೆಗೆ ಇಷ್ಟವಾದ ಒಂದು ಸೊಪ್ಪು ಅಂದರೆ ಈ ಬಸರಿ ಮರ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ತುಂಬ ಇಷ್ಟವಾದ ಒಂದು ಸೊಪ್ಪು. ಮತ್ತು ನಮ್ಮ ಜಯಂತಿಗೆ ಕಡ್ದಿರೋ ಸೊಪ್ಪನ್ನ ತೋರ್ಸೋಣ ಬನ್ನಿ. ಹಂಗೆ ಬಾಂತಮ್ಮ, ಹಂಗೆ ಹೋಗೋಣ ಬಾಂತಮ್ಮ. ಮತ್ತು ಇನ್ನೊಂದು ವಿಷಯ ಏನಂದರೆ, ಹಿಂದೆ ಒಂದು ಮುಂದೆ ಒಂದು ಮೈಕ್ ಹಾಕೊಂಡಿದ್ದೀನಿ, ಏನಕ್ಕಂದರೆ ಹಿಂದೆ ತಿರುಗಿದ್ರೆ ಗೊತ್ತಾಗಲ್ಲ. ಇದು ನೋಡ್ತಾ ಇರ್ಬೋದು, ಇದು ಆನೆ ಬರೋಕ್ಕೆ ನಾವು ದಾರಿಗಳು ಮಾಡಿರೋದು, ಅಂದರೆ ಸೊಪ್ಪು ಎತ್ಕೊಂಡು ಹೋಗೋಕ್ಕೆ, ಸೊಪ್ಪು ಇದಾಗೋಯ್ತದಲ್ಲ, ಆ ಒಂದು ಕಾರಣಕ್ಕೆ ನಾವು ಇದನ್ನ ಇದು ಮಾಡಿದ್ದೀವಿ, ದಾರಿ ಮಾಡಿಕೊಂಡು ಬಂದಿರೋದು. ಇದೆಲ್ಲ ಬಿದಿರುಗಳು.
ಈ ಒಂದು ಬಿದಿರು ಇವಾಗನೇ ಸ್ಟಾರ್ಟ್ ಆಗಿದೆ. ಒಂದು ಟೈಮಲ್ಲಿ ಈ ಬಿದಿರಿಗೆ ರೋಗ ಬಂದು ಎಲ್ಲ ನಾಶ ಆಗಿತ್ತು. ಈ ಒಂದು ಟೈಮಲ್ಲಿ ಎಲ್ಲ ಇದಾಗಿದೆ, ಬರ್ತಾ ಇದೆ. ಹಂಗೆ ಬನ್ನಿ, ತುಂಬ ಇದೆ. ಇವಾಗ ನಾವು ಡೈರೆಕ್ಟಾಗಿ ಏನು ಜಯಂತಿಗೂ ನಮ್ಮ ವಿನಾಯಕನಿಗೂ ಬೇರೆ ಬೇರೆ ಕಡೆ ಸೊಪ್ಪು ಕಡ್ದಿದ್ದೀವಿ, ಅಂದರೆ ಪಕ್ಕ ಪಕ್ಕದಲ್ಲೇ ಕಡ್ದಿದ್ದೀವಿ. ಅದು ಯಾವ ಮರ ಅಂತ ನಿಮಗೆ ತೋರ್ಸೋಣ ಅಂತ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಾಡು ನೋಡ್ತಾ ಇರ್ಬೋದು. ಜೀವನದಲ್ಲಿ ಎಲ್ಲ ಕಡೆನೂ ನೆಮ್ಮದಿ ಅನ್ನೋದ್ರೆ ಮೇಯ್ನ್ ನೆಮ್ಮದಿ ಅಂದರೆ ನೆಮ್ಮದಿ ಜಾಗ ಅಂತ ಹೇಳಿದ್ರೆ ಕಾಡು ಅಂತಲೇ ಹೇಳ್ಬೋದು. ಏನಕ್ಕೆ ನಾನು ಕಾಡನ್ನ ನೆಮ್ಮದಿ ಇರೋ ಜಾಗ ಅಂತ ಹೇಳ್ತೀನಿ ಅಂದರೆ, ನನಗೆ ಪವಿತ್ರವಾದ ಜಾಗ ಅಂದರೆ ಈ ಕಾಡೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಂದರೆ ನೀನು ಕಾಡಲ್ಲಿದ್ದೀಯ, ಅದಕ್ಕೆ ನಿನಗೆ ಕಾಡು ಅಂತ ಹೇಳ್ತೀಯ ಅಂತ ಸಂಪತ್ತು ಅಂತ ಕೇಳಬೇಡಿ. ಈ ಕಾಡಲ್ಲಿ ತೋರ್ಸಂತಮ್ಮ, ಕಾಡಲ್ಲಿ ನೀವು ಕರೆಕ್ಟಾಗಿ ನೋಡ್ತಾ ಇರ್ಬೋದು ಯಾವ ಥರ ಒಂದು ಗಿಡ ಇದೆ, ಯಾವ ಹುಲ್ಲು ಇದೆ, ಯಾವ ಒಂದು ಪ್ರತಿಯೊಂದು ಗಿಡನೂ ಇದೆ. ಈ ಒಂದು ಜಾಗದಲ್ಲಿ ನೋಡ್ತಾ ಇರ್ಬೋದು. ಈ ಒಂದು ಎಲೆ ನೋಡಿ, ಈ ಒಂದು ಗಿಡ ನೋಡಿ, ವಿಚಿತ್ರ ವಿಚಿತ್ರ ಎಲೆ, ಗಿಡ, ಮರಗಳು ಎಲ್ಲ ಇದೆ. ಇವುಗಳಿಗೆ ಜಾತಿ ಭೇದ ಇಲ್ಲ, ಒಬ್ಬರ ಮೇಲೆ ಒಬ್ಬರಿಗೆ ಹೊಟ್ಟೆ ಕಿಚ್ಚಿಲ್ಲ, ಒಬ್ಬರಿಗೆ ಅನ್ಯಾಯ ಮಾಡಬೇಕು, ಒಬ್ಬರಿಗೆ ಮೋಸ ಮಾಡಬೇಕು, ಆ ಥರ ವಂಚನೆ ಮಾಡಬೇಕು, ನಮ್ಮ ಜಾಗದಲ್ಲಿ ನಾವೇ ಇರಬೇಕು ಅನ್ನೋ ರೂಲ್ಸ್ ಇಲ್ಲ ಈ ಕಾಡಲ್ಲಿ. ನೆಮ್ಮದಿಯಾಗಿ ನೀವು ಇಷ್ಟ ಬಂದ ಕಡೆ, ನೀವು ಖುಷಿ ಬಂದ ಕಡೆ, ನೀವು ಎಲ್ಲ ಕಡೆನೂ ಬೆಳ್ಕೊಬಿಟ್ಟಿದೆ ನೋಡಿ. ಆದರೆ ನಮ್ಮ ಜನ ಇದ್ದಾರಲ್ವಾ, ನಮ್ಮ ಜನ ಇರೋ ಕಡೆ ಅವನು ಮನುಷ್ಯ, ಅವನು ಯಾವನಿದ್ದಾನೆ ಅವನು ಅವನ ಜಾಗದಲ್ಲಿ ಅವನೇ ಇರಬೇಕು. ಅಂದರೆ ಅವನ ಪಕ್ಕದಲ್ಲಿ ಅವನ ಲೆವೆಲ್ ಇರೋವನ್ನೇ ಅವನು ಕೂರ್ಸ್ಕೊಳಕ್ಕೆ ನೋಡ್ತಾನೆ ಹೊರತು ಅವನಕ್ಕಿಂತ ಕೆಳಗೆ ಇರೋವನ್ನ ನೋಡಲ್ಲ, ಅವನ ಎಕಡೆ ಥರನೇ ನೋಡ್ತಾರೆ. ಅದಕ್ಕೆ ನಾನು ಈ ಪವಿತ್ರವಾದ ಜಾಗ ಅಂತ ಹೇಳಿದ್ರೆ ನಮ್ಮ ಕಾಡು ಅಂತ ಹೇಳ್ತೀನಿ. ಯಾವುದೇ ಒಂದು ಪ್ರಾಣಿ ಇರ್ಬೋದು ಇಲ್ಲಿ, ಯಾವುದೇ ಪಕ್ಷಿ ಇರ್ಬೋದು, ಯಾರು ಬೇಕಾದ್ರೆ ಇರ್ಬೋದು. ಇದಕ್ಕೆ ಒಂದು ಕಟ್ಟಿಲ್ಲ, ಈ ಕಾಡಿಗೆ ಕಟ್ಟಿಲ್ಲ. ಯಾವುದೇ ಈ ಕಾಡು ಅಂತ ಹೇಳ್ತಾ ಇಲ್ಲ, ಪ್ರತಿಯೊಂದು ಯಾವುದೇ ಒಂದು ಕಾಡಿರೋ ಜಾಗದಲ್ಲೂ ಯಾವುದಕ್ಕೂ ಕಟ್ಟಿಲ್ಲ. ಮನುಷ್ಯನಲ್ಲಿ ಮೇಯ್ನ್ ಇರೋದೇನೆಂದರೆ ಇದೇ, ನಾವು ಮನುಷ್ಯರನ್ನ ನೋಡಿ ಕಲಿಯೋದಲ್ಲ, ಈ ಒಂದು ಸತಿ ಪ್ರಕೃತಿನ ನೋಡಿ ಕಲಿಯೋಣ. ಪ್ರಕೃತಿಯಲ್ಲಿ ಕಲಿಯೋದು ತುಂಬ ಇದೆ, ಆದರೆ ಗೊತ್ತಿಲ್ಲ ಯಾರಿಗೂ ಅಷ್ಟೇ. ಏನಕ್ಕಾದರೆ ಪ್ರಕೃತಿನ ಒಂದು ಸತಿ ನಾವು ಪ್ರೀತಿಯಿಂದ ಪ್ರೀತಿಸೋಣ, ನಾವು ಗೊತ್ತಾಗುತ್ತೆ ನೋಡಿ. ನನ್ಗೆ ಗೊತ್ತಾಗಿದೆ ಏನಂದರೆ, ಸಾವಿರಾರು ಗಿಡಗಳಿದೆ, ಸಾವಿರಾರು ಜಾತಿಗಳ, ಸಾವಿರಾರು ಥರ ಥರ ಥರದ ಏನೇನೋ ಗಿಡಗಳಿದೆ. ಆದರೂ ಇವುಗಳಿಗೆ ಒಂದು ಒಂದು ಜಾತಿ ಭೇದ, ಒಂದು ಕಚ್ಚಾಟ, ಹೊಡೆದಾಟ ಏನೂ ಇಲ್ಲ. ಎಷ್ಟು ನೆಮ್ಮದಿಯಾಗಿ ಪ್ರಶಾಂತವಾಗಿ ಅಲ್ಲಲ್ಲೇ ಬೆಳ್ಕೊಂಡು ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಹಂಗೆ ಅದ್ರ ಬಗ್ಗೆ ಮಾತಾಡೋದು ಬೇಡ. ಅಲ್ಲಿ ಒಂದು ತೋರ್ಸಂತಮ್ಮ, ಅದು ಈ ಒಂದು ಹುಳ ಇರ್ಬೋದು, ಅದನ್ನ ನೀವು ಕರೆಕ್ಟಾಗಿ ಝೂಮ್ ಹಾಕಿ ತೋರ್ಸಂತಮ್ಮ. ಇಲ್ಲಿದೆ ನೋಡು, ಇಲ್ಲಿ ಝೂಮ್ ಹಾಕಿ ನೋಡ್ಬೋದು. ಈ ಒಂದು ಹುಳ ಇದು ನಾವು ಅದನ್ನ ಕಡೇಜ ಅಂತ ಹೇಳ್ತೀವಿ. ಇದರಲ್ಲಿ ದೊಡ್ಡದು ಒಂದಿದೆ, ಸಾಕು ಬಾ ಅಂತಮ್ಮ. ಅದು ಕಚ್ಚಿಬಿಟ್ರೆ ತುಂಬ ಅದ್ರದ್ದೊಂದು ಮಹತ್ವ ಏನಂದರೆ, ಅದು ಎಷ್ಟು ಇವಾಗ ಬೆಳಗ್ಗೆ ಒಂದು 10 ಗಂಟೆ ಕಚ್ಚುತ್ತಂದರೆ ಸಾಯಂಕಾಲ ನೈಟು, ಸಾರಿ ಬೆಳಗ್ಗೆ 10 ಗಂಟೆ ತನಕನೂ ಅದರ ನೋವು ಇರುತ್ತೆ ಅಂತೆ. ಬನ್ನಿ, ಇದು ನಮ್ಮ ಜಯಂತಿಗೆ ಕಾಡ್ದಿರೋ ಸೊಪ್ಪು. ಇದನ್ನೊಂದು 200-250 kg ಇರ್ಬೋದು. ಆಯ್ತಂದ್ರೆ ಒಂದು ದಿನಕ್ಕೆ ತಿನ್ನೋ ಸೊಪ್ಪು, ಒಂದು ದಿನಕ್ಕಲ್ಲ. ಇವಾಗ ಬೆಳಗ್ಗೆ ಬೆಳಗ್ಗೆ ಕಾಡಿಗೆ ಬಿಡ್ತೀವಿ, ಸಾಯಂಕಾಲ ಕರ್ಕೊಂಡೋಗಿ ಒಂದು 5 ಗಂಟೆಗೆ 6 ಗಂಟೆಗೆ ಕಟ್ಟಾಕಿದ್ರೆ ಆವಾಗ ಕೊಡೋ ಸೊಪ್ಪು ಇದು ಹಾಕ್ತೀವಿ ನಾವು. ಇದು ಆಲದ ಮರದ ಸೊಪ್ಪು. ಆಲದ ಮರ ಎಲ್ಲ ಕಡೆ ನೋಡಿರ್ತೀರ, ತುಂಬ ಒಂದು ಒಳ್ಳೆಯ ಮರ ಅಂತಲೇ ಹೇಳ್ಬೋದು. ತುಂಬ ತಂಪಾಗಿರೋ ಮರ, ನೆರಳು, ಎಷ್ಟೋ ಜನರಿಗೆ ನೆರಳು ಕೊಡೋ ಮರ ಅಂದರೆ ಆಲದ ಮರ. ಈ ಒಂದು ಮರನ, ಈ ಒಂದು ಎಲೆನ, ಇನ್ನೊಂದು ವಿಷಯ, ಆನೆಗಳು ಬಂದು ಎಲೆಗಳು ತಿನ್ನಲ್ಲ ಈ ಆಲದ ಮರದ್ದು, ಈ ಕೊಂಬೆಗಳೇ ತಿನ್ನೋದು. ಈ ಕೊಂಬೆಗಳು, ಸಿಪ್ಪೆಗಳು ಅದನ್ನ ತಿನ್ನೋಕ್ಕೆ ಇಷ್ಟಪಡುತ್ತೆ ಆನೆಗಳು ಮೇಯ್ನಾಗಿ. ಎಲ್ಲ ಹೇಳ್ತಾರೆ ಆ ಆಲದ ಮರ ಎಲೆ ತಿನ್ನುತ್ತೆ ಆನೆ ಹಂಗೆ ಹಂಗೆ ಅಂತ. ಕೆಲವೊಂದು ಸ್ವಲ್ಪ ತಿನ್ನುತ್ತೆ, ಬಾಕಿ ಎಲ್ಲ ಕೊಂಬೆನೇ ತಿನ್ನೋದು. ಈ ಒಂದು ಮರ ಇದೆಯಲ್ಲ, ಈ ಒಂದು ಮರ ನೋಡಿ ಇಲ್ಲೇ ಇದೆ, ತೋರ್ಸಂತಮ್ಮ, ನೋಡ್ತಾ ಇರ್ಬೋದು. ಇದೇ ಒಂದು ಮರದಲ್ಲಿ ಈ ಒಂದು ಸೊಪ್ಪನ್ನ ನಾವು ಆನೆಗಂತ ತಗೊಂಡಿದ್ದೀವಿ. ಆ ಮರನ ನೋಡ್ತಾ ಇರ್ಬೋದು ನೀವು. ನೋಡಿದ್ರ ಎಷ್ಟು ದೊಡ್ಡ ಮರ. ಮಳೆ ಬಂದಾಗ ನಮಗೆ ಅದೇ ಒಂದು ಕಾವಲು ಅಂತಲೇ ಹೇಳ್ಬೋದು. ತುಂಬ ಸತಿನೂ ನೋಡಿರ್ತೀರ ನನ್ನ ವೀಡಿಯೋದಲ್ಲಿ, ನಾನು ಮಳೆ ಟೈಮಲ್ಲೆಲ್ಲ ಇಲ್ಲೇ ನಿಂತ್ಕೊಂಡಿದ್ದೆ. ಅದೇ ಇವಾಗ ಈ ಆನೆಗಳಿಗೆ ನಾವು ಆ ಒಂದು ಮರನ ಸೊಪ್ಪು ನಮ್ಮ ಮನೆಗೆ ಆಹಾರ ಆಗಿ ಕೊಡ್ತೀವಿ. ಆನೆಗಳು ತಿನ್ನುತ್ತೆ ಆಹಾರ, ಸಣ್ಣ ಈ ಥರದ ದೊಡ್ಡ ಮರನ ಬೀಳ್ಸೋಕ್ಕಾಗಲ್ಲ, ಅದು ತಿನ್ನೋಕ್ಕಾಗಲ್ಲ ತಳ್ಳಿಬಿಟ್ಟು. ಸಣ್ಣ ಸಣ್ಣ ಮರ ಇದ್ದರೆ ಅದು ಬೀಳ್ಸ್ಕೊಂಡು ತಿನ್ನುತ್ತೆ. ಇದು ಇವಾಗ ಕಟಿಂಗ್ ಮಾಡಿರೋದಲ್ವ, ಇವಾಗ ಅದ್ರ ಕೊಂಬೆಗಳನ್ನ ಕಡ್ದು ನಾವು ಆನೆ ಕಟ್ಟಿದ್ದೀವಿ. ನೆಕ್ಸ್ಟು ಒಂದು 6 ತಿಂಗಳು 3 ತಿಂಗಳಿಗೆ ಮತ್ತೆ ಒಳ್ಳೆ ಚಿಗುರು ಹೊಡೆದು ಮತ್ತೆ ಒಳ್ಳೆ ಚೆನ್ನಾಗಿ ಬರುತ್ತೆ. ಒಂದು ಆನೆ ಒಂದು ಕಾಡಲ್ಲಿರೋ ಯಾವುದೇ ಒಂದು ಮರ ಗಿಡನ ಮುರಿದು ತಿಂದಿಲ್ಲ ಅಂದರೆ ಆ ಮರನೇ ಆಗಲಿ ಆ ಒಂದು ಗಿಡನೇ ಆಗಲಿ ನಾಶ ಆಗೋಯ್ತದೆ. ಅದು ಚಿಗುರು ಹೊಡೆದು ಚಿಗುರು ಹೊಡೆದು ಬಂದಾಗನೇ ಅದು ಮತ್ತೊಂದು ಅದಕ್ಕೆ ಒಂದು ಜೀವ ಬರೋದು. ಅಂದರೆ ಹೊಸದಾಗಿ ಮತ್ತೆ ಒಂದು ಅದಕ್ಕೆ ಒಂದು ವಯಸ್ಸು ಅನ್ನೋದು ಆವಾಗ ಬರೋದು. ಇವಾಗ ಒಂದು ಹಳೇ ಮರ ಇರುತ್ತೆ, ಅದನ್ನ ಆ ಮರನ ಆನೆ ಮುರಿದು ತಿಂದು ಅದು ಮತ್ತೆ ಚಿಗುರು ಬಂದರೆ ಅದೊಂದು ಹೊಸ ಮರ ಆಗಿ ಚಿಗುರು ಹೊಡೆಯುತ್ತೆ, ಆಯಿತಾ. ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಪ್ರಕೃತಿಲಿ ಒಂದು ಮುರಿದು ಮತ್ತೆ ಒಂದು ಚಿಗುರಿದ್ರೆ ಅದು ಮತ್ತೆ ಒಂದು ಪುನರ್ಜನ್ಮ ಅಂತಲೇ ಹೇಳ್ಬೋದು ಮರಗಳಿಗೆ. ಇವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಡೈರೆಕ್ಟಾಗಿ ನಮ್ಮ ಆನೆನ ನೋಡ್ಕೊಂಬರೋಣ ಒಂದು ರೌಂಡ್ ಸುಮ್ಮನೆ ನಮ್ಮ ಆನೆನ ಅಷ್ಟೇ ಅಂತಮ್ಮ. ಆಮೇಲೆ ಆನೆ ಹತ್ರ ಮಾಡೋಣ. ಮತ್ತೆ ನೋಡ್ತಾ ಇರ್ಬೋದು ಹಂಗೆ ನಮ್ಮ ಆನೆನ ಹುಡ್ಕೊಂಡು ಇವಾಗ ಹೋಗ್ತಾ ಇರೋದು. ನಮ್ಮ ಆನೆ ನೀಟಾಗಿ ತಿಂದ್ಕೊಂಡು ಹೋಗಿದೆ. ನೋಡಿ ಹುಲ್ಲುಗಳನ್ನ ಎಷ್ಟು ನೀಟಾಗಿ ತಿನ್ಕೊಂಡು ತಿನ್ಕೊಂಡು ಹೋಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಮುಂದೆ ಸೌಂಡ್ ಮಾಡ್ತೀಯಾನೆ, ತುಂಬ ದೂರ ಏನು ಹೋಗಿಲ್ಲ. ಇವನು ಈ ಫೀಲ್ಡಲ್ಲೇ ಚೆನ್ನಾಗಿ ಹುಲ್ಲು ತಿನ್ನೋದು ನಮ್ಮ ಮನೆಗೆ ಇಷ್ಟ. ಹುಲ್ಲುಗಳು ತುಂಬ ತಿಂತಾ ಇರ್ತಾನೆ, ಜೊತೆಲಿ ಕೊಂಬೆಗಳು ತಿಂತಾ ಇರ್ತಾನೆ. ಏನಕ್ಕೆ ಇವಾಗ ನಮ್ಮ ಆನೆನ ತೋರ್ಸೋಕ್ಕೆ ನೀನು ಹೋಯ್ತಿದೀಯ ಅಂತ ಹೇಳಿದ್ರೆ, ಹಂಗೆ ನೋಡ್ಕೊಂಡು ಬರೋಣಂತ. ನಾವು ಆನೆ ಒಟ್ಟಿಗೆ ಇರ್ತೀವಲ್ವ, ಹಾಗೆ ನೋಡ್ಕೊಂಡು ಬರೋಣ. ನಿಮಗೆ ಸ್ವಲ್ಪ ಮರ ನಮ್ಮ ನೈಟಿಗೆ ಕಡ್ದಿರೋ ಸೊಪ್ಪೆಲ್ಲ ತೋರಿಸ್ಬಿಟ್ಟು ಹಾಗೆ ಸ್ವಲ್ಪ ನಮ್ಮ ಆನೆ ತಿನ್ಕೊಂಡು ಹೋಗಿರೋ ಸ್ವಲ್ಪ ಮೇವುಗಳನ್ನ ತೋರ್ಸೋಣ ಅಂತ ನೋಡ್ತಾ ಇರ್ಬೋದು.
ಇದು ನಿನ್ನೆ ಹಾಕಿರೋ ಲದ್ದಿ ಯಾವ ಥರ ಇದೆ ಅಂತ ನೀವು ನೋಡ್ತಾ ಇರ್ಬೋದು. ಇದು ಬಂದು ಫ್ರೆಶ್ ಆಗಿ ಇವಾಗ ಹಾಕಿದ ಲದ್ದಿ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. 1 2 3 4 5 6 6 ಲದ್ದಿ ಹಾಕುತ್ತೆ ಒಂದು ಸತಿಗೆ. 6 7 ಸಣ್ಣ ಚೆನ್ನಾಗಿರೋ ಸಣ್ಣ ಮರಿಗಳೆಲ್ಲ 7, ಮಾಮೂಲಾಗಿ ಆನೆಗಳು 7 ಲದ್ದಿ ಹಾಕುತ್ತೆ, ಆಯಿತಾ? ಅದೊಂದು ತಿಳ್ಕೊಬಿಡಿ. ಮತ್ತು ಇನ್ನೊಂದು ಕೆಲವೊಂದು ವಿಷಯಗಳನ್ನ ತೋರ್ಸೋಣ ಅಂತ ನೋಡ್ತಾ ಇರ್ಬೋದು. ಇದು ನಮ್ಮ ಆನೆನ ಮುರಿದಾಕಿರೋದು ಮರದ ಒಂದು ಕೊಂಬೆ. ಯಾವ ಮರ ಅಂತ ಕೇಳಿದ್ರೆ ತೋರ್ಸೋಣ. ಇದೇ ಮರನ ಮುರಿದಾಕಿದೆ ತಿನ್ನಕ್ಕೆ, ಮುರಿದು ತಿಂದುಬಿಟ್ಟು ಇದೊಂದು ಕೊಂಬೆನ ಮುರಿದು ತಿಂದುಬಿಟ್ಟು ಹೋಗಿದೆ. ನೋಡ್ತಾ ಇರ್ಬೋದು. ಇದೊಂದು ಆನೆ ತಿನ್ನೋ ಒಂದು ಸೊಪ್ಪೆ ಆಗಿರುತ್ತೆ. ಇದರ ಹೆಸರು ಬಂದು ನಾವು ಸಿಪಿ ಮರ ಅಂತ ಹೇಳ್ತೀವಿ. ಸಿಪಿ ಮರ. ಇದರಲ್ಲಿ ಎಲೆ ತಿನ್ನಲ್ಲ, ಕೊಂಬೆಗಳೇ ತಿನ್ನೋದು. ಇದೊಂದು ಕೊಂಬೆನ ಮುರಿದು ತಿಂದಾಗ ಹಿಂಗೆ ಹೋಗಿದೆ. ನೋಡ್ತಾ ಇರ್ಬೋದು, ಅಲ್ಲಿ ಹೋಗ್ತಿದೆ ನಮ್ಮ ಅಣ್ತಮ್ಮ. ಹಿಂಗೇನೆ ಹೋಗಿಲ್ಲ ನೋಡಿ, ಈ ಕಡೆಯಿಂದ ನಿಧಾನಾಗಿ ಈ ಕಡೆಯಿಂದ ಹಿಂಗೆ ನುಕ್ಕೊಂಡು ಹಿಂಗೆ ಹೋಗಿದ್ದಾನೆ, ಆಯಿತಾ? ನೋಡ್ತಾ ಇರ್ಬೋದು, ಅಲ್ಲಿದ್ದಾನೆ ನೋಡಿ ನಮ್ಮ ಅಣ್ತಮ್ಮ. ನನ್ನ ಆಲ್ರೆಡಿ ನೋಡ್ಬಿಟ್ಟು ಅವನು. ಇವನ್ನ ಏನಕ್ಕೆ ಇವಾಗ ತೋರ್ಸೋಕ್ಕೆ ನಿಮ್ಗೆ ಕರ್ಕೊಂಬಂದಿದ್ದೀವಿ ಅಂತ ಹೇಳಿದ್ರೆ, ಬನ್ನಿ ತೋರ್ಸೋಣ. ಇವನಿಗೊಂದು ಅವನ ಹತ್ರ ಒಂದು ಸೀಕ್ರೆಟ್ ಇದೆ, ಅದು ನಿಮ್ಗೆ ಹೇಳೋಣ. ಇನ್ನೊಂದು ಮರನ ಸ್ವಲ್ಪ ಕೊಡೋಣ ಬನ್ನಿ. ಇದು ಸಮೇತ ನಾವು ಒಂದು 6 ತಿಂಗಳ ಹಿಂದೆ ನಾವು ಆನೆಗಂತಾನೆ ಕಟ್ಕೊಂಡು ಹೋದ ಒಂದು ಮರ ನೋಡ್ತಾ ಇರ್ಬೋದು. ಇದೂ ಆನೆ ತಿನ್ನುವ ಒಂದು ಮರನೇ, ಆಯಿತಾ? ನೋಡ್ತಾ ಇರ್ಬೋದು. ಇದರ ಹೆಸರು ನೋಡ್ತಾ ಇರ್ಬೋದು. ಇದರ ಹೆಸರು ಬಂದು ಗೋಣಿ ಮರ ಅಂತ, ಆಯಿತಾ? ಗೊತ್ತಾಗಿರುತ್ತೆ ಈ ಆನೆಗಳು ತಿನ್ನುವ ಮರಗಳು. ಎಲ್ಲ ಮರಗಳನ್ನು ತಿನ್ನಕ್ಕೆ ಹೋಗಲ್ಲ ಆನೆಗಳು. ಇದರ ಹೆಸರು ಗೋಣಿ ಮರ ಅಂತ. ನೋಡಿದ್ರಾ ಗೋಣಿ ಮರ ಹೇಗಿದೆ ಅಂತ? ಅಲ್ಲಿ ಅದೆಲ್ಲ ಒಂದು ಸತಿ ಇಲ್ಲಿ ಕಾಡಾನೆ ಬಂದಿತ್ತು. ಆ ಒಂದು ಟೈಮಲ್ಲಿ ಇದನ್ನೆಲ್ಲ ಮುರಿದು ತಿಂದಿರೋದು, ಕಾಡಾನೆ ಮುರಿದು ತಿಂದಿರೋದು ಇದನ್ನೆಲ್ಲ, ಓಕೆನಾ? ನೋಡ್ತಾ ಇರ್ಬೋದು ಯಾವ ಥರ ಒಂದು ದೊಡ್ಡ ದೊಡ್ಡ ಕೊಂಬೆಗಳನ್ನ ಮುರಿದು ಆನೆ ತಿಂದಿದೆ ಅಂತ ಇವಾಗ ತೋರಿಸ್ಬೋದು. ವಿಡಿಯೋ ತುಂಬ ಉದ್ದ ಆದರೆ ಯಾರು ಬೇಜಾರು ಮಾಡಬೇಡಿ. ಇದೆಲ್ಲ ಕಾಡಾನೆ ತಳ್ಳಿಬಿಟ್ಟು ಈ ಒಂದು ಮರನ ಮುರಿದು ತಿಂದಿರೋದು. ನೋಡ್ತಾ ಇದೆಯಲ್ಲ ನೋಡಿ, ನೋಡಿ ಯಾವ ಥರ ಒಂದು ಮುರಿದು ತಿಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಕಾಡಾನೆ ಅಲ್ಲಿ ನೋಡಿ ಎಳೆದು ಆ ಒಂದು ಕೊಂಬೆನ ಎಳೆದು ಮುರಿದು ತಿಂದಿದೆ ಆಯ್ತಾ? ನೋಡಿ, ಇದರ ಹೆಸರು ಗೊತ್ತಾಗುತ್ತಲ್ಲ, ಇದರ ಹೆಸರು ಬಂದು ಗೋಣಿ ಮರ, ಓಕೆನಾ? ಮತ್ತೆ ಬನ್ನಿ ಅಲ್ಲಿ ಮುಂದೆ ನಮ್ಮ ಆನೆ ಹತ್ರ ಮಾಡೋಣ ವಿಡಿಯೋ. ನೋಡ್ತಾ ಇರ್ಬೋದು ನಮ್ಮ ಅಣ್ತಮ್ಮ ಹೋಗ್ತಾ ಇದ್ದಾನೆ. ಹಾಗೆ ತಿನ್ಕೊಂಡು ನಿಧಾನಾಗಿ ಹೋಗ್ತಾ ಇದ್ದಾನೆ. ನಾವು ಹೋಗೋಣ ಬನ್ನಿ.
ನೋಡ್ಬಿಟ್ಟ. ಇದೇ ಒಂದು ಪ್ಲೇಸಲ್ಲಿ ನಮ್ಮ ಆನೆ ಬಂದರೆ ತಿನ್ಕೊಂಡು ಆರಾಮಾಗಿ ತಿನ್ಕೊಂಡು ಇಲ್ಲೇ ಬಂದು ಸುತ್ತಾಡ್ತಾ ಇರ್ತಾನೆ. ಆಯಿತಾ? ನೋಡ್ತಾ ಎಷ್ಟು ನೀಟಾಗಿದೆ ಹುಲ್ಲುಗಳು ನೋಡ್ತಾ ಇರ್ಬೋದು. ನಮ್ಮ ಆನೆಗೆ ತುಂಬ ಇಷ್ಟ. ನಮ್ಮ ಆನೆ ಸ್ವಲ್ಪ ತಿನ್ನೋದನ್ನ ಸ್ವಲ್ಪ ನೋಡ್ಬೋದು. ಇವನು ನೀಟಾಗಿ ಸ್ನಾನ ಮಾಡಿಸಿ ಬೆಳಗ್ಗೆ ಕರ್ಕೊಂಬಂದು ಕಾಡಿಗೆ ಬಿಟ್ಟಿದ್ದು. ಆದರೆ ಇವನು ಮಣ್ಣು ಏನೂ ಹಾಕಿಲ್ಲ, ನನಗೆ ಒಳ್ಳೇದಾಯಿತು. ಕೆಸರೇನು ಹಾಕಿಲ್ಲ. ಇವನ ಸ್ನಾನ ಮಾಡಿಸೋದು ಮತ್ತು ಇವನ ಉಜ್ಜೋ ಕೆಲಸ ನನಗೆ ತಪ್ಪೋಯ್ತು. ನಾನಂತಲ್ಲ, ನಮ್ಮ ಕಾವಡಿ ನಾನು ಇಬ್ಬರಲ್ಲಿ ಒಟ್ಟಿಗೆ ನೋಡ್ಕೊಳ್ತೀವಿ ನಮ್ಮ ಆನೆನ. ನೋಡ್ತಾ ಇರ್ಬೋದು ಹುಲ್ಲನ್ನ ಯಾವ ಥರ ತಿಂತಾನೆ ಅಂತ ನೋಡ್ತಾ ಇರ್ಬೋದು ನಮ್ಮ ಆನೆ. ನೋಡಿ, ನೋಡಿದ್ರಲ್ಲ ಯಾವ ಥರ ತಿಂತಾ ಇದ್ದಾನೆ ಅಂತ. ಇವನಿಗೆ ದೃಷ್ಟಿ ಆಗಬಾರ್ದಂತ ಇದೊಂದು ದಾರ ಕಟ್ಟಿರೋದು. ಯಾವುದು? ಈ ಒಂದು ಕೆಂಪು ದಾರ ಮತ್ತು ಒಂದು ಕಪ್ಪು ದಾರ ಇವನಿಗೆ ದೃಷ್ಟಿ ಹಗ್ಗ ಅಂತ ನಾವು ಕಟ್ಟಿರೋದು. ಮತ್ತು ನಮ್ಮ ಕಾಲಿಗೂ ಗ್ರಿಪ್ ಇದು. ಈ ಒಂದು ಕಾರಣಕ್ಕೆ ಇವೆರಡು ಹಗ್ಗ ಕಟ್ಟಿದ್ದೀವಿ. ಆಯಿತಾ? ನಮ್ಮ ಆನೆನ ಎಷ್ಟು ನೀಟಾಗಿ ಉಜ್ಜಿ ಕಾಡಿಗೆ ಬಿಟ್ಟರೆ ಬೆಳಗ್ಗೆ ಇವಾಗ ಇವನಿಗೊಂದು ನಾಮ ಎಲ್ಲ ಹಾಕಿ ಕಳಿಸಿದ್ದು ನಾನು. ನೋಡ್ತಿರ್ಬೋದು ಯಾವ ಥರ ತಿಂತಾ ಇದ್ದಾನೆ ಅಂತ. ಮುಖನೇ ತೋರಿಸ್ತಿಲ್ಲ ಅವ್ನು ನಮ್ಮ ಅಣ್ತಮ್ಮ. ಹಾಂ, ಇವಾಗ ತೋರಿಸ್ತಾ. ಏ ಇರೋ ಅಂತಮ್ಮ, ನಿನ್ನ ಮುಖ ಸ್ವಲ್ಪ ನೋಡಲಿ. ತುಂಬ ವಿಡಿಯೋ ತುಂಬ ಉದ್ದ ಆದರೆ ಯಾರು ಬೇಜಾರು ಮಾಡ್ಕೋಬೇಕು. ಅಷ್ಟೇ ವಿಡಿಯೋ. ಮತ್ತೆ ನಿಮ್ಮ ಹತ್ರ ಒಂದು ವಿಷಯ ಹೇಳೋದು ನಾನು ಮರ್ತುಬಿಟ್ಟೆ, ಅದಕ್ಕೆ ಮತ್ತೆ ಹೇಳೋಕ್ಕೆ ಬಂದಿದ್ದೀನಿ. ಈ ಒಂದು ಸೊಪ್ಪಿದೆಲ್ಲ ಒಂದು ನಾವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಒಂದು ಆನೆ ಒಂದು ದಿನಕ್ಕೆ ಬಂದು 600ರಿಂದ ಹಿಡಿದು 400 kg ತಿನ್ನುತ್ತೆ ಅಂತ ಎಲ್ಲ ಜನರಿಗೆ ಗೊತ್ತಿರೋ ವಿಷಯ. ಅದು ತುಂಬ ಕಡೆನೂ ನೀವು ಹೇಳಿರೋದು ಕೇಳಿರ್ತೀರ. ಇದು ನೋಡ್ತಾ ಇರ್ಬೋದು, ಒಂದು ದಿನಕ್ಕೆ 400-500 kg ಸೊಪ್ಪು ಕಡಿಯಲ್ಲ ನಾವು, ಆಯಿತಾ? 200-250 kg ಸೊಪ್ಪು ಕಡಿತೀವಿ. ಅಂದರೆ ಬೆಳಗ್ಗೆ ಒಂದು 8 ಗಂಟೆಗೆ ಕಾಡಿಗೆ ಬಿಟ್ಟರೆ ಮತ್ತು ಸಾಯಂಕಾಲ ಒಂದು 5-4 ಗಂಟೆ ತನಕ ಹಿಡ್ಕೊ ಬರ್ತೀವಿ. ಅಲ್ಲಿ ತನಕ ಅದು ತಿಂದು ಅದ್ರ ಹೊಟ್ಟೆ ಆಲ್ರೆಡಿ ಫುಲ್ ಆಗಿರುತ್ತೆ. ನೈಟಿಗೆ ಸುಮ್ಮನೆ ಆದರೂ ಸುಮ್ಮನೆ ನಿಲ್ಲಬೇಕಲ್ಲ ಆನೆ ಅಂತ ಇದು ನಾವು ಕಡ್ದಾಕೋದು ಅಷ್ಟೇ. ಆದರೆ ಇದು ಆಹಾರನ ಇದು ತಿನ್ನುತ್ತೆ, ನೈಟಿಂದ ಹಿಡಿದು ಬೆಳಗ್ಗೆ ತಿನ್ನುತ್ತೆ. ಅಂದರೆ ನೈಟ್ ಒಂದು 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಒಂದು 10-12 ಗಂಟೆ ತನಕನೂ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಮೇಲೆ ಒಂದು 3 ಅವರ್ ನಿದ್ದೆ ಮಾಡುತ್ತೆ, ಆಮೇಲೆ ಮತ್ತೆ ಎದ್ದೇಳುತ್ತೆ, ಮತ್ತೆ ಇದೇ ಸೊಪ್ಪನ್ನೇ ತಿನ್ನುತ್ತೆ.
ಅಷ್ಟೇ. ಅದೊಂದು ನಿಮಗೆ ಕರೆಕ್ಟಾಗಿ ಹೇಳೋಣ ಅಂತ ಮತ್ತೆ ಒಂದು ವೀಡಿಯೋ ಮಾಡಿದ್ದೀನಿ. ಮತ್ತು ಏನಂದರೆ ಇದನ್ನ ಇನ್ನೂ ವೀಡಿಯೋ ತುಂಬ ಎಲ್ಲಾದರೂ ವೀಡಿಯೋ ತುಂಬ ಉದ್ದ ಬಂದರೆ ತುಂಬ ಮಾತಾಡೋಕ್ಕೆ ಅಂದರೆ ನೋಡೋಕ್ಕೆ ನಿಮ್ಗೆ ತುಂಬ ಬೇಜಾರಾಗ್ಬೋದು. ಆ ಒಂದು ಕಾರಣದಿಂದ ಈ ವಿಡಿಯೋನ ಇಲ್ಲೇ ಎಡಿಟಿಂಗ್ ಮಾಡಿ ನಾಳೆ ಇನ್ನೊಂದು ನಮ್ಮ ಆನೆ ಜೊತೆ ಏನಾದರೂ ಒಂದು ವೀಡಿಯೋ ಮಾಡೋಣ ಅಂತ ಟ್ರೈ ಮಾಡ್ತೀನಿ. ನಿಮಗೆ ಇದರಲ್ಲಿ ಏನಾದರೂ ಕಮೆಂಟ್ ಇದ್ದರೆ ನೀವು ಮಾಡ್ಬೋದು. ಅಂದರೆ ಏನು ನಿಮ್ಗೆ ಡೌಟ್ಸು ಏನಾದರೂ ಇದ್ದರೆ ನೀವು ಕಮೆಂಟ್ ಮಾಡಿ, ಅದ್ರ ಪ್ರಕಾರನೇ ಒಂದು ವೀಡಿಯೋನ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ. ಆದರೆ ಕಾಡಿನ ಬಗ್ಗೆನೇ ಒಂದು ಏನಾದರೂ ಕೇಳಿ. ತುಂಬ ಜನರು ಕಮೆಂಟ್ ಮಾಡಿದ್ದೀರಾ, ಕಾಡಲ್ಲೇ ವೀಡಿಯೋ ಮಾಡ್ತಾ ಇರ್ತೀರ, ತುಂಬ ಬೇಜಾರಾಗ್ತಿದೆ, ತುಂಬ ಬೋರ್ ಆಗ್ತಿದೆ, ತುಂಬ ವಿಚಿತ್ರವಾಗಿ ಏನಾದರೂ ಮಾಡಿ ಅಂತ ನೀವು ಕಮೆಂಟ್ ಮಾಡಿರೋದು ತುಂಬ ಜನರು ನಾನು ಕೇಳಿದ್ದೀನಿ. ತುಂಬ ಜನರು ಫೋನ್ ಮಾಡಿ ಹೇಳಿದ್ದಾರೆ, ಕಾಡು ಬಗ್ಗೆನೇ ಮಾಡ್ತೀಯಾ, ಬೇರೆ ಯಾವುದ್ರ ಬಗ್ಗೆ ಆದರೂ ಮಾಡು ಹಂಗೆ ಹಿಂಗೆ ಅಂತ ಹೇಳೋರು ತುಂಬ ಜನ ನಾನು ಕೇಳಿದ್ದೀನಿ. ಕಾಡು ಬಿಟ್ಟರೆ ನಮ್ಗೆ ಇನ್ನೇನು ಬೇರೆ ಗೊತ್ತಿಲ್ಲ, ಅದೊಂದು ವಿಷಯ. ಕಾಡಲ್ಲೇ ಇರೋದು ನಾವು, ಇನ್ನು ಯಾವ ಕಡೆನೂ ಹೋಗಲ್ಲ. ಆನೆ ಆಯಿತು, ನಮ್ಮ ಕಾಡಾಯಿತು, ನಾವಾಯಿತು, ಅಷ್ಟೇ ನಮ್ಮ ಜೀವನ. ಏನಾದರೂ ಈ ಕಾಡಿನ ಬಗ್ಗೆ ಆನೆ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ಆದಷ್ಟು ನಾನು ನಿಮ್ಗೆ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಅದನ್ನ ಸ್ವಲ್ಪ ನನಗೆ ಕರೆಕ್ಟಾಗಿ ನಿಮಗೆ ತಿಳಿಸೋಕ್ಕೆ ಅಷ್ಟೊಂದು ಗೊತ್ತಾಗಲ್ಲ. ನಾನು ಮಾತಾಡೋದ್ರಲ್ಲಿ ನೀವು ಅರ್ಥ ಮಾಡ್ಕೊಂಡು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಏನಕ್ಕಾದ್ರೆ ನಿಮ್ಗೆ ಗೊತ್ತಲ್ಲ, ಅಷ್ಟೊಂದು ಓದಿರೋರು ನಾವಲ್ಲ, ಅಷ್ಟೊಂದು ವಿದ್ಯೆನೂ ಇಲ್ಲ. ಏನೋ ದೇವ್ರು ಕೊಟ್ಟಿದ್ದೊಂದು ತಿಳುವಳಿಕೆಯಿಂದನೇ ನಿಮಗೆ ತಿಳಿಸೋಣ ಅಂತಲೇ ಟ್ರೈ ಮಾಡ್ತಾಯಿದ್ದೀನಿ ನಾನು. ಅದು ಬಿಟ್ಟರೆ ನಾನು ಕರೆಕ್ಟಾಗೇ ಹೇಳ್ತೀನಿ, ನಾನು ಕರೆಕ್ಟಾಗೇ ಮಾತಾಡ್ತಿದ್ದೀನಿ ಅಂತ ಏನೂ ಇಲ್ಲ. ಅದರಲ್ಲಿ ಒಂದು ಎರಡು ಏನಾದರೂ ತಪ್ಪಾಗಿ ನಾನು ಮಾತಾಡ್ಬಿಟ್ರೆ ದಯವಿಟ್ಟು ಕ್ಷಮಿಸ್ಬಿಡಿ. ಏನಕ್ಕಾದರೆ ಜೀವನದಲ್ಲಿ ಯಾರಾದರೂ ಏನಾದರೂ ಕಲ್ತ್ಕೋಬೇಕಂದ್ರೆ ಸುಮಾರು ಸತಿ ಬಿದ್ದು ಎದ್ದು ಒದ್ದಾಡಲೇಬೇಕಾಗುತ್ತೆ. ಒಂದೇ ಸತಿ ಯಾವುದಕ್ಕೂ ಹೋಗೋಕ್ಕೆ ಟ್ರೈ ಮಾಡಬಾರ್ದು. ಸಮುದ್ರ ಆಳ ಇಲ್ಲದೆ ಜಿಗಕ್ಕೆ ಟ್ರೈ ಮಾಡಬಾರ್ದಂತೆ. ಏನಕ್ಕಾದ್ರೆ ಸಮುದ್ರ ಅಂತ ಹೇಳಿದ್ಮೇಲೆ ಸಾವಿರ ಪ್ರಾಣಿಗಳು, 10,000 ಮೀನುಗಳು, ಸಾವಿರ ಏನೇನೋ ಇರುತ್ತೆ ಅದ್ರ ಒಳಗೆ, ಅದನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಆ ಥರ ಇದರಲ್ಲಿ ಒಂದೊಂದೇ ಒಂದೊಂದೇ ನಾವು ಏನಾದರೂ ಕಲ್ತ್ಕೊಂಡು ಅರ್ಥ ಮಾಡ್ಕೊಂಡು ತಿಳಿಸೋಣ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ. ನಾಳೆ ನೆಕ್ಸ್ಟ್ ನೀವು ಏನು ಕಮೆಂಟ್ ಮಾಡ್ತೀರಾ ಅದ್ರ ಮೂಲಕ ಈ ವಿಡಿಯೋ ನೋಡ್ಬಿಟ್ಟು ನಾನೊಂದು ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಧನ್ಯವಾದಗಳು ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಹೊಸ ವೀಡಿಯೋ ಜೊತೆ. ಎಲ್ಲರೂ ಹುಷಾರಾಗಿರಿ, ಆಯಿತಾ. ತುಂಬ ಮಳೆ ಗಿಳೆ ಎಲ್ಲ ಬರ್ತದೆ, ಎಲ್ಲ ಹುಷಾರಾಗಿರಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.